ಹಾ ಹಾ,
ಆ ದಿವಸ ಶಾ ಅಂತೂ ಹಿಂಗಾಯ್ತಲ್ಲ, ಶಾ ಕತೆ ಅಂತೂ ಹಿಂಗಾಯ್ತು. ಕಾಪಿದು ಘಮ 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 ಪರಿಮಳ ಭಾರಿ ಚಲೋ ಬಿಟ್ಟಿದೆ. ಹಾಂ, ಕುಡುಕಂತೆಂತರೂ ಬೇಕೈತಲ್ರ. ಕುಡುಕೆ ಅಂದ್ಕೊಂಡು ನೋಡು, ಈ ಸಲ ಕಾಪಿ ಕುಡಿದ್ರೆ ಹೆಂಗಾಗೋದು, ಚಲೋ ಪರಿಮಳ ಅಂತೂ ಬರ್ತಿದೆ, ಕುಡ್ರಿ ಎಂತಾಗೋದು ನೋಡುವನಿ ಹೇಳಿ ಕಾಪಿ ಒಂದು ಕಾಪಿನೇ ಆರ್ಡ್ರ್ ಮಾಡುವಂದೇ. ಹಾಂ, ನಮ್ಮ ಅಳಿಯ ಮನೆ ಕೊಡಿ. ಅವ ಏನು ಮಾಡ್ದ ನೋಡುವ, ಅವನು ಕಾಪಿನೇ ಹೇಳ್ದ. ಅದಕ್ಕೆ ಎಂತ ಮಾಡಿದ್ರು, ಅದಕ್ಕೂ ಇದೇ ನಮೂನಿ, ಇದೇ ನಮೂನಿ ಕತೆಯ. ಹಾಂ, ಇಷ್ಟು ದೊಡ್ಡ ಗ್ಲಾಸಲ್ಲಿ ಕಪ್ಪಗಿತ್ತದು ಕಾಪಿ. ಹೌದೌದು, ಅದು ಫುಲ್ ತಕ ಬಂದರೆ ಕಾಡಿಗೆ ಅದಕ್ಕೆ ಹಾಲಿಗೆ ಹಂಗೆಯ ಸಣ್ಣ ಸಣ್ಣ ಪ್ಯಾಕೆಟು, ಸಕ್ಕರೆಗೆ ಪ್ಯಾಕೆಟು ಎಲ್ಲ ನಾವೇ ಮಾಡ್ಕೊಂಡು ಸೌದೆ. ಹಾ, ಇದು ಅದೇ ನಮೂನಿ ಕತೆ ನೋಡಿ. ಎಲ್ಲಿ ಹೋದ್ರು ಇದೇ ರಗಳೆನೆ ಮರ್ಯಾರ. ನಮ್ಗೆ ಒಟ್ಟು ತಯಾರಿಗೆ ಕಾಪಿ ಕೊಡುವುದಿಲ್ಲ, ತಯಾರಿ ಚಾ ಕೊಡೋಕೆ ಕೊಡುವಂಗಿಲ್ಲ ಅವರು. ಹಾ ಹಾ, ಅದು ಸಾಧ್ಯ ಇಲ್ಲ ಅಂತಾರೆ ಅವರು. ನಾವೇ ಮಾಡ್ಕೊಂಡು ಸಾಯ್ಬೇಕಲ್ಲಿ. ನಾವಲ್ಲಿ ಹೋಗ್ಕೊಂಡು ಚಾ ಮಾಡ್ತೆ, ಕಾಪಿ ಮಾಡ್ತೆ, ಕುತ್ಕೋಬೇಕಲ್ಲಿ. ಹಾ, ಎಂತ ಮಾಡ್ಸೋದು? ಒಟ್ಟು ಮಾಡಿದ್ರೆ ದೊಡ್ಡ ಗ್ಲಾಸಲ್ಲಿ ಒಂದಿಷ್ಟೇ ಸಣ್ಣ ಸಣ್ಣ ಪ್ಯಾಕೆಟ್ ಹಾಲು ಕೊಟ್ಟಿರ. ಒಂದು ಎಂಟತ್ತು ಪಾಲು ಹಾಕಿ ಆಯ್ತು ಪ್ಯಾಕೆಟ. ಕಡೆ ಸಕ್ಕರೆ ಹಾಕಿರೋ ಪ್ಯಾಕೆಟ್, ಉದ್ದುದ್ದ ಪ್ಯಾಕೆಟಿಂದದು ಅದು ಹಾಕಿರೋ, ಒಂದು ಎಂಟತ್ತು ಎಂಟತ್ತು ಹಾಕಿರೋ. ಅಟ್ಟು ಮಾಡಿ ಕಾಡ್ಕೊಂಡು ಮಾಡು. ಇದು ಅದೇ ನಮೂನಿ ರೋಗ ಕೈ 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 ಹತ್ತಿದದು. ಅಲಸಿ ಕೈಯಿರ ಪರಿಮಳ ಒಂದೇ ಬರುದೇ ಚಲೋವೆ. ಕುಡುಕ್ ಮಾತ್ರ ಸಾಧ್ಯ ಇಲ್ಲ ನೋಡಿ, ಕಾಪಿನೂ ಅಟ್ಟೆ. ಯಾಕಾರು ಇದೆಲ್ಲ ಕುಡ್ಕೊಂಡು ಶತ್ರು ನಾಮ ಅಂದ್ರೆ ತಲೆ ಬಿಸಿಯಾಗಿ ಹೋಗಿದ್ದು ನಮಗೆ. ಇದು ಆಗುದೇ ಅಲ್ಲ ಅದಂದ್ಕಂಡು ಕಡೆಗೆ ಎದ್ದು ಬಂದ್ರು ನೋಡಿ ನಮ್ಮ. ಹಾ.